ಶಿರಗಾಂವ್ ಗ್ರಾಮ ಪಂಚಾಯತಿಯ ಭ್ರಷ್ಟಾಚಾರದ ಭಾಗ 2. ಒಂದೇ ಕಾಮಗಾರಿ, 30 ಲಕ್ಷ ಹಣ. ಗ್ರಾಮದ ರಾಜು ಜಾದವ್ ಅವರ ಆರೋಪದಲ್ಲಿ ಇರೋದಾದ್ರೂ ಏನು, ನೋಡೋಣ ಬನ್ನಿ.
ಕಳೆದ 15-20 ವರ್ಷಗಳಿಂದ ಸರ್ವೆ ನಂಬರ್ 126ರಲ್ಲಿ ಸಮಗಾರ ಒಂದು ಸಮಾಜಕ್ಕೆ ಸ್ಮಶಾನ ಭೂಮಿ ಮಂಜೂರಾಗಿದ್ದು, ಆ ಸ್ಮಶಾನ ಭೂಮಿಯ ಅಭಿವೃದ್ಧಿಯ ನೆಪದಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೈಗೊಂಡಿರುವ ಕಾಮಗಾರಿಗಳನ್ನು 3 ಹಂತಗಳಲ್ಲಿ ಅದನ್ನು ಅಭಿವೃದ್ಧಿಪಡಿಸಲಿಕ್ಕೆ ಗ್ರಾಮ ಪಂಚಾಯಿತಿ ಚೇರ್ಮನ್ರು, ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಇಂಜಿನಿಯರರು ಅದನ್ನು 30 ಲಕ್ಷ ಅನುದಾನದ ಒಂದು ಅಡಿಯಲ್ಲಿ ಅದನ್ನು ಅಭಿವೃದ್ಧಿಪಡಿಸುವ ನೆಪದಲ್ಲಿ ಅಲ್ಲಿ ಯಾವುದೇ ಕಾಮಗಾರಿಯನ್ನು ಮಾಡಲಾರದೆ 30 ಲಕ್ಷದಲ್ಲಿ 24 ಲಕ್ಷ ರೂಪಾಯಿಯನ್ನು ಪಡೆದು ಕಂದಾಯ ಇಲಾಖೆಗೆ ಜಮೀನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಭೂಮಿಯಲ್ಲಿ ಇರುವ 1000ರಿಂದ 1500 ಟ್ರಿಪ್ ಟ್ರಾಲಿ ಮರಳನ್ನು ಬೇರೆ ಕಡೆಗೆ ಉಪಯೋಗಿಸ್ತಕ್ಕಂಥ ಒಂದು ಕಂದಾಯ ಇಲಾಖೆಯ ಅಧಿಕಾರಿಗಳ ಮಾನ್ಯ ತಹಸೀಲ್ದಾರರ ಕಣ್ಣಲ್ಲಿ ಮಣ್ಣನ್ನು ಎರಚಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಇಂಜಿನಿಯರು ಮತ್ತು ಅಧ್ಯಕ್ಷರು ಸೇರಿ ಇಂಥ ಕೃತ್ಯವನ್ನು ಎಸಗಿದರೂ ಸಹಿತ ಸಾಕಷ್ಟು ಸರ್ತೆ ನಾವು ಅವರಲ್ಲಿ ಅರ್ಜಿಯನ್ನು ಕೊಟ್ಟರು ಸಹಿತ ಗಮನಕ್ಕೆ ತೆಗೆದುಕೊಳ್ಳಲಾರದೆ ನಾವು ಮಾನ್ಯ ತಹಸೀಲ್ದಾರರು ಹಾಗೂ ತಾಲೂಕಾ ದಂಡಾಧಿಕಾರಿಗಳು ಹಾಗೂ ತಾಲೂಕಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಮಿತಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ಕುಲಕರ್ಣಿ ಇವರಿಗೆ ವಿಷಯ ಸಮಗಾರ ಮಶಾನ ಭೂಮಿ ಅಭಿವೃದ್ಧಿ ನೆಪದಲ್ಲಿ 1000ರಿಂದ 1500 ಟ್ರಿಪ್ ಅಲ್ಲಿ ಮರಳನ್ನು ಕಂದಾಯ ಇಲಾಖೆಗೆ ಒಳಪಟ್ಟಿರ್ತಕ್ಕಂಥ ಜಮೀನದಲ್ಲಿರುವ ಆ ಮರಳನ್ನು ಮಾರಾಟ ಮಾಡಿರ್ತಕ್ಕಂಥ ವಿಷಯದ ಕುರಿತು ದಲಿತರ ಮೇಲಿನ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಕಲಂ 3 ಮತ್ತು 4ರ ಅಂತರದಲ್ಲಿ ಆ ಕಲಮಿನ ಅಡಿಯಲ್ಲಿ ಮಾನ್ಯ ಕುಂದುಕೊರತೆ ಸಭೆಯ ಅಧ್ಯಕ್ಷರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕುಂದುಕೊರತೆ ಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ತಹಸೀಲ್ದಾರ್ ಅವರಿಗೆ ನಾವು ಈ 3 ಮತ್ತು 4ರ ಅಡಿಯಲ್ಲಿ ತನಿಖೆಗೆ ಒಳಪಡಿಸಲಿಕ್ಕೆ ನಾವು ಕುಂದುಕೊರತೆ ಸಭೆಯಲ್ಲಿ ಒಂದು ಅರ್ಜಿಯನ್ನು ಕೊಟ್ಟಿರ್ತೇವೆ. ಆದರೂ ಸಹಿತ ತಹಸೀಲ್ದಾರರು ಸಮಾಜ ಕಲ್ಯಾಣ ಅಧಿಕಾರಿಗಳಾಗಿರ್ತಕ್ಕಂಥವರಿಗೆ ಆ ಒಂದು ಸ್ಮಶಾನ ಭೂಮಿಯ ಅಭಿವೃದ್ಧಿಯ ನೆಪವಡ್ಡಿ ಅಲ್ಲಿ ಆಗಿರ್ತಕ್ಕಂಥ ಭೂ ಜಮೀನು ಮಂಜೂರಾತಿಯನ್ನ ಮತ್ತು ಅಲ್ಲಿ ಆಗಿರ್ತಕ್ಕಂಥ 24 ಲಕ್ಷ ಅನುದಾನವನ್ನು ಬಳಕೆ ಆಗಿರ್ತಕ್ಕಂಥದ್ರ ಕುರಿತು ಸಮಗ್ರವಾಗಿ ವರದಿಯನ್ನು ನೀಡುವುದರ ಕುರಿತು ಸಹಾಯಕ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆಯವರಿಗೆ ಒಂದು ಆದೇಶನ ಮಾಡಿರ್ತಾರೆ.
ಮಾನ್ಯ ಸಮಾಜ ಕಲ್ಯಾಣ ಅಧಿಕಾರಿಗಳು 60ರಿಂದ 90ರಿಂದ 100, 150 ದಿನಗಳು ಕಳೆದರೂ ಸಹಿತ ಯಾವುದೇ ತನಿಖೆಗೆ ಬಂದಿರುವುದಿಲ್ಲ. ಅವರ ಜವಾಬ್ದಾರಿಯನ್ನು
ನೋಡಿದ್ರಲ್ಲ ವೀಕ್ಷಕರ, ಸ್ಮಶಾನ ಭೂಮಿಯ ಹೆಸರಲ್ಲಿ ಎಷ್ಟೊಂದು ಹಣದ ಹಗರಣ ನಡೆದಿದೆ ಅಂತ. ಈ ಬಗ್ಗೆ ಗ್ರಾಮದ ರಾಜು ಜಾದವ್ ಅವರು ಮಾನ್ಯ ತಹಸೀಲ್ದಾರ್ ಸಾಹೇಬ್ರು ಹಾಗೂ ಒಂಬುಡ್ಸ್ಮನ್, ತಾಲೂಕಾ ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ ಮತ್ತು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಮೇಲೆ ಮನವಿ ನೀಡಿದ್ರು ಕೂಡ ಇದರ ಬಗ್ಗೆ ಯಾರು ಕೂಡ ಕ್ಯಾರೆ ಎನ್ನುತ್ತಿಲ್ಲ. 30 ಲಕ್ಷ ಹಣ ಒಂದೇ ಅಲ್ಲ ಸ್ವಾಮಿ, ಈ ಗ್ರಾಮ ಪಂಚಾಯತಿಯಲ್ಲಿ ಮಾಡಿರೋ ಹಗರಣ ಕೋಟಿ ಕೋಟಿ ಇದೆ. ಯಾವ ಯಾವ ಹಗರಣದಲ್ಲಿ ಯಾರ್ಯಾರ ಪಾಲು ಎಷ್ಟು ಅನ್ನೋದನ್ನ ನೋಡೋಣ ಮುಂದಿನ ಸಂಚಿಕೆಯಲ್ಲಿ.
ಅದಕ್ಕೆ ದಯವಿಟ್ಟು ಈ ಮಾಧ್ಯಮಗಳ ಮೂಲಕ ನಾನು ಇವರ ಮೇಲೆ ಅಧಿಕಾರಿ ಆಗಿರ್ತಕ್ಕಂಥ ಮಾನ್ಯ CEO ಮತ್ತು ಜಿಲ್ಲಾಧಿಕಾರಿಗಳಿಗೆ ವಿನಂತಿಸಿಕೊಂಡು ಒತ್ತಾಯಪಡಿಸುವುದೇನೆಂದರೆ, ತಕ್ಷಣ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಯ ಅಧಿಕಾರಿ ಆಗಿರ್ತಕ್ಕಂಥ ಇಂಜಿನಿಯರು, ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಚೇರ್ಮನ್ರು ಇವರನ್ನ ತನಿಖೆಗೆ ಒಳಪಡಿಸಿ ಇವರನ್ನ ಅರೆಸ್ಟ್ ಮಾಡಿ ಸೂಕ್ತವಾದಂಥ ನ್ಯಾಯವನ್ನು ಒದಗಿಸಿಕೊಡಬೇಕಾಗಿ ನಿಮ್ಮ ಮೂಲಕ ನಾನು ಆ ಅಧಿಕಾರಿಗಳಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ವರದಿ ಅಲೋಕ್ ಚೌಗ್ಲಾ, OM NEWS KANNADA, ಚಿಕ್ಕೋಡಿ.